ಬೆಳಗಾವಿ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗ್ತಿದ್ದು ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಡವಳೇಶ್ವರ ಸೇತುವೆ ಮುಳುಗಡೆಯಾಗಿದೆ. ಇನ್ನು ಘಟಪ್ರಭಾ ನದಿಗೆ 17,000ಕ್ಕೂ ಅಧಿಕ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಅಲ್ಲದೆ ನಂದಗಾಂವ್, ಮಿರ್ಜಿ ಸೇರಿ 5 ಬ್ರಿಡ್ಜ್ ಕಮ್ ಬ್ಯಾರೇಜ್ ಜಲಾವೃತ ಆಗುವಂತ ಸೂಚನೆ ಇದೆ. ನದಿ ಪಾತ್ರದ ಜನರು ಬಹಳಷ್ಟು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕನ್ನೋದಾಗಿ ಜಮಖಂಡಿಯ ಎಸಿ ಶ್ವೇತಾ ಅವರು ಈಗಾಗಲೇ ಎಚ್ಚರಿಕೆಯನ್ನು ನೀಡಿದ್ದಾರೆ.
ನನ್ಕಿಂತ ಫಸ್ಟ್ ಬಂದಾಗತ್ತದ. ಇಲ್ಲ, ಆ ಕಡೆಯಿಂದ ಬಂದ.
ರಾಜ್ಯಾದ್ಯಂತ ವ್ಯಾಪಕ ಮಳೆಯಾಗ್ತಿದ್ದು ತುಂಗಭದ್ರಾ ಡ್ಯಾಂನಿಂದ 90,000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಪಟ್ಟಣದ ಹನುಮಂತನ ದೇವಸ್ಥಾನ ಜಲಾವೃತ ಆಗಿದೆ. ಮತ್ತಷ್ಟು ನೀರು ನದಿಗೆ ಹರಿಸಿದ್ರೆ ಪಟ್ಟಣದ ಹಲವಾರು ಮನೆಗಳಿಗೂ ಕೂಡ ನೀರು ನುಗ್ಗುವಂತ ಆತಂಕ ಇದೆ. ನದಿ ಪಾತ್ರದ ಜನ ಎಚ್ಚರಿಕೆಯಿಂದ ಇರುವುದಕ್ಕೆ ತುಂಗಭದ್ರಾ ಮಂಡಳಿ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಭಾರೀ ಮಳೆಯಾಗ್ತಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಮಣ್ಣಗುಡ್ಡ ಬಳಿಯ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಗುಡ್ಡ ಕುಸಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಮಂಗಳೂರು ಸಂಚಾರ ಕೂಡ ಬಂದ್ ಮಾಡಲಾಗಿದ್ದು ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಗುಡ್ಡ ಕುಸಿತಕ್ಕೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿರುವುದೇ ಕಾರಣ ಅಂತ ಹೇಳಲಾಗ್ತಿದೆ. ಕಳೆದ ವಾರವೂ ಇದೇ ಜಾಗದಲ್ಲಿ 2 ಬಾರಿ ಗುಡ್ಡ ಕುಸಿತ ಆಗಿತ್ತು. ಈಗಾಗಲೇ ಸ್ಥಳದಲ್ಲಿ ಮಣ್ಣು ತೆರುವ ಕಾರ್ಯಾಚರಣೆಯನ್ನ ಕೂಡ ಆರಂಭಿಸಿದ್ದಾರೆ. ರಾಜ್ಯದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು ತುಂಗಭದ್ರಾ ಡ್ಯಾಂನಿಂದ 90,000 ಕ್ಯೂಸೆಕ್ ನೀರನ್ನ ನದಿಗೆ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಕಂಪ್ಲಿ ಸೇತುವೆ ಮುಳುಗಡೆಯಾಗುವ ಭೀತಿ ಇದ್ದು ಸೇತುವೆ ಮೇಲಿನ ಸಂಚಾರವನ್ನ ನಿಷೇಧಿಸಿ ಜಿಲ್ಲಾಡಳಿತ ಆದೇಶವನ್ನ ಹೊರಡಿಸಿದೆ. ಇನ್ನು ನದಿಯಲ್ಲಿ ಪ್ರವಾಹ ಸೃಷ್ಟಿಯಾಗುವಂತ ಆತಂಕ ಇದ್ದು ನದಿ ಪಾತ್ರದ ಜನರಿಗೆ ನದಿ ಬಳಿ ಹೋಗದಂತೆ ಗ್ರಾಮ ಪಂಚಾಯಿತಿಗಳಿಂದ ಡಂಗೂರ ಹೊಡೆಸುವ ಮೂಲಕ ಎಚ್ಚರಿಕೆಯನ್ನು ನೀಡಲಾಗಿದೆ.
ರಾಜ್ಯದಲ್ಲಿ ಮಳೆ ಮುಂದುವರೆದಿದ್ದು ಕೆಆರ್ಎಸ್ ಡ್ಯಾಂನಿಂದ ನದಿಗೆ 85,000 ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿ ನೀರು ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ನದಿಯ ಪಕ್ಕದ ಜಮೀನು, ಪ್ರವಾಸಿ ತಾಣ, ದೇಗುಲಗಳು ಎಲ್ಲವೂ ಕೂಡ ಜಲಾವೃತ ಆಗಿದ್ದು, ಬಲಮುರಿ, ರಂಗನತಿಟ್ಟು, ಈ ಸ್ನಾನಘಟ್ಟ ಸಂಗಮಕ್ಕೆ ಪ್ರವಾಸಿಗರಿಗೆ ಈಗ ನಿರ್ಬಂಧವನ್ನ ಹೇರಲಾಗಿದೆ. ನಿಮಿಷಾಂಬ ದೇಗುಲದ ನದಿಯ ಬಳಿ ಭಕ್ತರು ಹೋಗದಂತೆ ಬ್ಯಾರಿಗೇಟ್ ಅನ್ನ ಹಾಕಲಾಗಿದೆ. ವ್ಯಾಪಕ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ನೀರನ್ನ ನದಿಗೆ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಶ ತಾಲೂಕಿನ ಕೊಳಮಗೆ ಸೇತುವೆ ಬಳಿ ಕಳೆದ ಗುರುವಾರ ನಡೆದಂತ ಅಪಘಾತದಲ್ಲಿ ಜೀಪ್ ಸಮೇತ ಚಾಲಕ ಶಮಂತ್ ಎನ್ನುವಂತ ಯುವಕ ಭದ್ರಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದ. ಘಟನೆ ನಡೆದಂತ ಮರುದಿನ ಜೀಪ ಪತ್ತೆಯಾಗಿತ್ತು. ಆದರೆ ಚಾಲಕನ ಮೃತದೇಹ 5 ದಿನಗಳ ಬಳಿಕ ಪತ್ತೆಯಾಗಿದೆ. ಸತತ 5 ದಿನಗಳ ಮಳೆಯ ನಡುವೆಯೂ ಕೂಡ ಎಸ್ಡಿಆರ್ಎಫ್ ತಂಡ ತೀವ್ರ ಶೋಧ ಕಾರ್ಯಾಚರಣೆಯನ್ನು ನಡೆಸಿ ಕೊನೆಗೂ ಕೂಡ ಶಮಂತ್ ಮೃತದೇಹವನ್ನ ಪತ್ತೆ ಮಾಡಿದ್ದಾರೆ. ನಿಯಂತ್ರಣ ತಪ್ಪಿ ಭದ್ರಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಮಗನ ಸಾವಿನಿಂದ ಮನನೊಂದು ಶಮಂತ್ ತಾಯಿ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಸರ್ ಮಗುಂಡ ಸಾಕು ಸಾಕು, ಕಾಲಿಗ ಇಲ್ಲ ಏನು ಕರ ಕಟ್ರಿ, ಈಗ ಕಟ್ರಿ ಕಟ್ಟ ಮುದ್ದು ಹಿಂಗ ಹಾಕ, ಹಿಂಗ ಹಾಕ ಮಾರಾಯ.
ಸರ್ ಹೋಗುತ್ತೆ.
ನಾನು ಹೇಳ್ದಷ್ಟು ಕೇಳು ಮುದ್ದು, ಅದು ಹಾಕು, ಇದಾಕ, ಇದಕ್ಕೆ ಹಾಂ ಹಂಗೆ ಕಟ್ಬಿಡು ಆಯ್ತಾ.
ನಮ್ಮ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿದ್ದಂಥ ಪರಭಾಷಿಕರ ದಬ್ಬಾಳಿಕೆ ಈಗ ಜಿಲ್ಲೆ ಜಿಲ್ಲೆಗೂ ಕೂಡ ಕಾಲಿಡ್ತಾ ಇದೆ. ಪರಭಾಷಿಕರಿಂದ ನಮ್ಮ ಮಾತೃಭಾಷೆಗೆ ಪದೇ ಪದೇ ಅವಮಾನ ಮಾಡಲಾಗ್ತಿದೆ. ಹಾಸನ ಜಿಲ್ಲೆಯಲ್ಲಿ ವ್ಯಾಪಾರಕ್ಕಂತ ಬಂದಿರುವಂತ ಮಹಿಳೆಯೊಬ್ಬರು ನನಗೆ ಕನ್ನಡ ಗೊತ್ತಿಲ್ಲ, ಕನ್ನಡ ಮಾತನಾಡೋದಿಲ್ಲ, ನಾನು ಹಿಂದಿಯಷ್ಟೇ ಮಾತನಾಡೋದು ಅಂತ ಧಮಕಿ ಹಾಕಿದ್ದಾಳೆ. ಮಹಿಳೆಯ ಆವಾಜ ಹಾಕಿರುವಂತ ವಿಡಿಯೋ ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.
ನಾವು ನನಗೂ ಬಹಳ ವಯಸ್ಸಾಗಿದೆ, ಇಲ್ಲ ಹಾಸನದವರು ಹೈದರಾಬಾದ್.
ರೇ ಸುಮ್ಮನೆ ರೀ, ಹೋಗ್ಲಿ. ಆಯ್ತು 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 ಬಿಡ್ರಿ.
ಮತ್ತೇನ್ ಮಾಡ್ಕೊಳ್ತೀರಾ?
ರೇ, ನಾನು ಹೇಳಿದ್ದು ಏನು ರೇ, ಸುಮ್ಮನೆ ರೀ ಫಸ್ಟು ನೀವು.
ಕಲಿತಾ ಇದಾರಲ್ಲ, ಕಲಿತಾ ಇದಾರೆ, ಹೇಳ್ತಾ ಇದಾರಲ್ಲ, ಹೇಳ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ ಕನ್ನಡ, ಬರ್ತಾ ಇದೆಯಲ್ಲ ಕನ್ನಡ, ಬರ್ತಾ ಇದೆಯಲ್ಲ, ಕಲಿತಾ ಇಲ್ವಾ?
ಹಾಂ, ಎಲ್ಲಿ ಬರ್ತಾಯಿದೆ? ಹಾಂ ಹಾಂ, ಈ ಥರ ಇದ್ದರೆ ವ್ಯಾಪಾರ ಮಾಡೋಕ್ಕಲ್ಲ ನೀವು. ಆಯ್ತಾ ಮೇಡಮ್? ರೀ, ಏನಾಯಿತು?
ಏನಾಯ್ತು? ಈ ಸೈಡ್ ನೋಡಿ ಎಷ್ಟೇ ಅಣ್ಣ.
बोल रहा हूँ ना आपको मैंने, आपको क्या बोला मैं?
ಹಾಂ ಆಯಿತು, ನಿಮ್ಗೆ ಹೇಳಿದ್ದು ಏನಂತಂದೆ?
हेलो, सुनाई नहीं दे रहा है
कह दो ये साइलेंट हो जाने बैग देना, छोड़ो यहाँ से।
तो बोले आपको बाहर जाने को बोल रहा हूँ, समझ नहीं आ रहा है। बाहर जाने को बोल रहा हूँ, समझ नहीं आ रहा है। आप यहाँ।
ಆಕಸ್ಮಿಕವಾಗಿ ಬೆಂಕಿ ತಗುಲಿ ಬಟ್ಟೆ ಅಂಗಡಿಯೊಂದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತಹ ಘಟನೆ ಮೈಸೂರು ಜಿಲ್ಲೆಯ ಟಿ ನರಸೀಪುರ ಪಟ್ಟಣದಲ್ಲಿ ನಡೆದಿದೆ. ಸೀನೋ ಫ್ಯಾಷನ್ ಎಂಬ ಅಂಗಡಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಸುಮಾರು 1.5 ಕೋಟಿ ಮೌಲ್ಯದ ಬಟ್ಟೆಗಳು ಬೆಂಕಿಗೆ ಆಹುತಿಯಾಗಿದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿಯನ್ನು ನಿಂದಿಸಿದ್ದಾರೆ. ಸದ್ಯ ಘಟನೆಯ ಸಂಬಂಧ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ.
ಸೊಸೆಯ ಅತ್ತೆಯನ್ನ ಕೊಲೆ ಮಾಡಿರುವಂತಹ ಆರೋಪ ರಾಯಚೂರು ನಗರದ ಬೆಸ್ತವಾರ ಪೇಟೆಯಲ್ಲಿ ಕೇಳಿಬಂದಿದೆ. ರೇವತಿ ಎಂಬಾಕೆ ತನ್ನ ಅತ್ತೆ ಸುಶೀಲಾ ಬಾಯಿಗೆ ಟಾರ್ಚರ್ ನೀಡಿ ವಿಷವನ್ನ ಹಾಕಿ ಕೊಲೆ ಮಾಡಿದಾಳೆ ಅಂತ ಮೃತಳ ಮಗ ಪತಿ ಬಲಬೀರ್ ಆರೋಪಿಸಿದ್ದಾರೆ. ಪತ್ನಿ ರೇವತಿಗೆ ಅಕ್ರಮ ಸಂಬಂಧ ಆಯಿತು, ಇದೇ ಕಾರಣಕ್ಕೆ ನನ್ನ ತಾಯಿಯನ್ನ ಆಕೆ ಕೊಂದಿದ್ದಾಳೆ ಅಂತ ಬಲ್ಬೀರ್ ಆರೋಪವನ್ನ ಮಾಡಿದ್ದಾರೆ. ಸದ್ಯ ರೇವತಿ ವಿರುದ್ಧ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಟಲ್ನಿಂದ ಕತ್ತು ಕೊಯ್ದುಕೊಂಡು ಅದಾದ ಮೇಲೆ ನೇಣು ಬಿಗಿದುಕೊಂಡು ಯುವಕನೋರ್ವ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಬೆಂಗಳೂರಿನ ಚಿಕ್ಕಗೊಲ್ಲರಹಟ್ಟಿಯ ಅಭಿನಯ ಸ್ಕೂಲ್ ರಸ್ತೆ ಬಳಿ ನಡೆದಿದೆ. ಸುಂಕದಕಟ್ಟೆಯ ನಿವಾಸಿ ನವೀನ ತನ್ನದೇ ಶರ್ಟ್ನಿಂದ ರಸ್ತೆ ಪಕ್ಕ ನಿಂತಿದ್ದಂತ ಜೆನ್ಸೆಟ್ ಲಾರಿಗೆ ನೇಣು ಬಿಗಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಮೇಲ್ನೋಟಕ್ಕೆ ಆತ್ಮಹತ್ಯೆ ಅನ್ನುವಂತ ಶಂಕೆ ವ್ಯಕ್ತವಾಗ್ತಿದ್ರು ಕೂಡ ಸದ್ಯ ಘಟನಾ ಸ್ಥಳಕ್ಕೆ ಮಾದನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಸದ್ಯ ಪರಿಶೀಲನೆ ನಡೆಸಿ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ. ಹಳೆ ದ್ವೇಷಕ್ಕೆ ಯುವಕನೊಬ್ಬನ ಮೇಲೆ ಕಿಡಿಗೇಡಿಗಳು ಹಲ್ಲೆ ನಡೆಸಿರುವಂತಹ ಘಟನೆ ಬೆಂಗಳೂರಿನ ಚಾಮರಾಜಪೇಟೆಯ ವ್ಯಾಪ್ತಿಯ ಆನಂದಪುರದಲ್ಲಾಗಿದೆ. ಉಮರ್ ಅಲಿಯಾಸ್ ಪೀಟರ್ ಎಂಬಾತನ ಮೇಲೆ ದರ್ಶನ್ ಹಾಗೂ ಸೂರ್ಯ ಎನ್ನುವವರು ಒಂದು ಕಟ್ಟರ್ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಘಟನಾ ಸಂಬಂಧ ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದು ಚಾಮರಾಜಪೇಟೆಯ ಪೊಲೀಸ್ ಸ್ಟೇಷನ್ನಲ್ಲಿ ಸದ್ಯ ಕೇಸ್ ದಾಖಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಮಿಸ್ಟರ್ ದೇವನಹಳ್ಳಿ 2025 ದೇಹದಾಢ್ಯ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಜಿಲ್ಲೆಯ ವಿವಿಧೆಡೆಯಿಂದ ನೂರಾರು ಯುವಕರು ಆಗಮಿಸಿ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ರು. ವಿವಿಧ ಭಂಗಿಗಳನ್ನ ಪ್ರದರ್ಶಿಸುವ ಮೂಲಕ ಜನರನ್ನ ಮನರಂಜಿಸಿದ್ರು. ಜೊತೆಗೆ ದೇಹದಾಢ್ಯ ಬಗೆಗಿನ ಮಾಹಿತಿಯನ್ನ ನೀಡಿದ್ರು. ಇನ್ನು ಸ್ಪರ್ಧೆಯಲ್ಲಿ ದೇವನಹಳ್ಳಿ ಪಟ್ಟಣದ ಚಮನ್ ಎನ್ನುವವರು ಮೊದಲ ಸ್ಥಾನವನ್ನ ಪಡೆದು ಮಿಂಚಿದ್ರು.
Hold. Relax. Huh? Muscular with your abs, with your legs. Okay?
ಮಂಡ್ಯದಲ್ಲಿ ಹೃದಯಾಘಾತಕ್ಕೆ ಮತ್ತೊಬ್ಬರು ಬಲಿಯಾಗಿದ್ದಾರೆ. ಮದ್ದೂರಿನ ಕಾಲೇಜಿನ ಮಲ್ಲೇಶ್ವರ ಕಾಲೇಜಿನ ಉಪನ್ಯಾಸಕರಾಗಿದ್ದರು HD Nagesh ಅವರು ಹಾರ್ಟ್ ಅಟ್ಯಾಕ್ನಿಂದ ಸಾವನ್ನಪ್ಪಿದ್ದಾರೆ. ಇವತ್ತು ಮದ್ದೂರು ತಾಲೂಕಿನ ಡಿಎಕೆರೆ ಗ್ರಾಮದಲ್ಲಿ ನಾಗೇಶ್ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗಿದೆ.
ಮೈಸೂರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಷ್ಟೇ ಸಿದ್ದರಾಮಯ್ಯನವರ ಕೊಡುಗೆ ಇದೆ ಅನ್ನುವಂತ ಹೇಳಿಕೆಯನ್ನ ಮತ್ತೆ ಯತೀಂದ್ರ ಸಿದ್ದರಾಮಯ್ಯನವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಾನು ಯಾವುದೇ ದುರುದ್ದೇಶದಿಂದ ಆ ಹೇಳಿಕೆಯನ್ನ ಕೊಟ್ಟಿಲ್ಲ. ನಾಲ್ವಡಿಯವರ ಮೇಲೆ ನನಗೆ ಅಪಾರವಾದಂಥ ಗೌರವ ಇದೆ. ಅವರ ಆಡಳಿತ ಎಲ್ಲರಿಗೂ ಕೂಡ ಸ್ಫೂರ್ತಿ. ಸ್ವತಂತ್ರ ಬಂದ ನಂತರ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಂತ ಅನುದಾನಗಳನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅನ್ನುವಂಥ ಉದ್ದೇಶದಿಂದ ಹೇಳಿದ್ದೇನೆ. ಅದನ್ನ ಬೇರೆ ರೀತಿ ಅರ್ಥೈಸುವ ಅಗತ್ಯ ಇಲ್ಲ ಅಂತ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ರು.
ಕೃಷ್ಣರಾಜ ಒಡೆಯರ್ ಬಿಟ್ಟರೆ ಸ್ವಾತಂತ್ರ್ಯ ಬಂದ ಮೇಲೆ ಮೈಸೂರು ನಗರಕ್ಕೆ ಯಾವುದೇ ಮುಖ್ಯಮಂತ್ರಿ ಕೊಡದಷ್ಟು ಅನುದಾನನ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಕೊಟ್ಟಿದ್ದಾರೆ ಅಂತ ಹೇಳೋ ಒಂದು ಉದ್ದೇಶದಿಂದ ಹೇಳಿದ್ದಷ್ಟೆ. ಸೊ ಅದಕ್ಕೆ ಅದನ್ನು ತಪ್ಪಾಗಿ ಅರ್ಥೈಸೋ ಅಗತ್ಯ ಇಲ್ಲ.
ವಿರೋಧವಾದಂಥ ಚರ್ಚೆ ಯಾಕೆ ಉಟ್ಕೊಳ್ತು ಅಂತ ಸರ್?
ಸುಮ್ಮನೆ ಅವ್ರಿಗೆ ಏನಾದರೂ ಒಂದು ವಿವಾದ ಮಾಡಬೇಕು, ಮಾಡ್ತಾರಷ್ಟೆ.
ಮಾಡಿದ್ರೆ ಅದು ಸಾಕಷ್ಟು ಪರ ವಿರೋಧವಾದಂಥ
ಈಗ ಇದನ್ನ ದೊಡ್ಡ ವಿಷಯ ಮಾಡುವಂಥದ್ದು ಏನಿಲ್ಲ, ಸಣ್ಣ ವಿಷಯ ತೆಗೆದುಕೊಂಡು ಎಲ್ಲರೂ ಸುಮ್ಮನೆ ಚರ್ಚೆ ಮಾಡ್ತಿದ್ದಾರೆ. ಬಟ್ ನಾನು ಯಾವುದೇ ಒಂದು ದುರುದ್ದೇಶ ಇಟ್ಕೊಂಡು ಹೇಳಿದ್ದಂತಲ್ಲ ಹೇಳಿಕೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಮಗೆ ಬಹಳಷ್ಟು ಗೌರವ ಇದೆ ಮತ್ತು ಅವ್ರು ಏನು ಆಡಳಿತ ನಡೆಸಿದ್ರು ಅದು ಎಲ್ರಿಗೂ ಕೂಡ ಸ್ಫೂರ್ತಿ. ನಾ ಎಷ್ಟೊಂದು ಸರಿ ಹೇಳಿದ್ದೀನಿ ಕೆಲವು ಫಂಕ್ಷನ್.
ಚಿಕ್ಕಮ್ಮನಿಗೆ ಕಾಲ್ ಮಾಡಬೇಡ ಎಂದು ವಾರ್ನ್ ಮಾಡಿದ್ದಕ್ಕೆ ಕೊಲೆಗೆ ಯತ್ನಿಸಿರುವಂತಹ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಭಾನುಪ್ರಕಾಶ್ 21 ವಯಸ್ಸು, ಗಂಭೀರ ಹಲ್ಲೆಗೂ ಒಳಗಾಗಿರುವಂತಹ ವ್ಯಕ್ತಿಯಾಗಿದ್ದು, ಇಮ್ರಾನ್ ಹಾಗೂ ನವಾಜ್ 23 ವಯಸ್ಸು ಹಲ್ಲೆ ಮಾಡಿರುವಂತಹ ಆರೋಪಿಗಳಾಗಿದ್ದಾರೆ. ಇಮ್ರಾನ್ ಎನ್ನುವಂತ ವ್ಯಕ್ತಿ ಕಳೆದ 2 ವರ್ಷದ ಹಿಂದೆಯಿಂದಲೂ ಕೂಡ ಚಿಕ್ಕಮ್ಮನಿಗೆ ಕಾಲ್ ಮಾಡಿ ಪೀಡಿಸ್ತಾ ಇದ್ದಂತೆ. ಇದನ್ನ ಭಾನುಪ್ರಕಾಶ್ ಪ್ರಶ್ನೆ ಮಾಡಿದ್ದಕ್ಕೆ ಕೊಲೆಗೆ ಯತ್ನಿಸಲಾಗಿದೆ. ತೀವ್ರ ಗಾಯಗೊಂಡಿದ್ದಂತ ಭಾನುಪ್ರಕಾಶ್ನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಕುರಿತು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇಂದು ಮೊದಲ ಶ್ರಾವಣ ಸೋಮವಾರದ ಹಿನ್ನೆಲೆಯಲ್ಲಿ ಧಾರವಾಡದ ಐತಿಹಾಸಿಕ ಸೋಮೇಶ್ವರ ದೇವಸ್ಥಾನಕ್ಕೆ ಸಹಸ್ರಾರು ಭಕ್ತರು ಆಗಮಿಸಿದ್ರು. ದೇವರಿಗೆ ಹಾಲಿನ ಅಭಿಷೇಕ ಮಾಡಿ ಸರತಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನ ಮಾಡಿದ್ರು.
ಪೂಜಯಾಮಿ. ಗಂಗಾದೇವತಾಭ್ಯೋ ನಮಃ. ರೂಪೇಣ ಓಂಕಾರಂ ಶ್ರೀಕಾರಂ ಲಿಖಿತ್ವಾ ಗಂಗಾದೇವತಾಭ್ಯೋ ನಮಃ. ಪೂರ್ವದಿಶಾಂ ಸಂಪ್ರೋಕ್ಷ, ದಕ್ಷಿಣದಿಶಾಂ ಸಂಪ್ರೋಕ್ಷ, ಪಶ್ಚಿಮದಿಶಾಂ ಸಂಪ್ರೋಕ್ಷ, ಉತ್ತರದಿಶಾಂ ಸಂಪ್ರೋಕ್ಷ, ಆಕಾಶಪೃಥಿವ್ಯಾನೀಂ ಸಂಪ್ರೋಕ್ಷ.
ಶಾಲಾ ಮಕ್ಕಳು ನಿಂತಿದ್ದ ಬಸ್ ನಿಲ್ದಾಣಕ್ಕೆ ಆನೆ ನುಗ್ಗಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದ ಬಳಿ ನಡೆದಿದೆ. ಗ್ರಾಮದ ಬೋಳಿಯಾರು ಬಸ್ ಸ್ಟ್ಯಾಂಡ್ಗೆ ಕಾಡಾನೆ ನುಗ್ಗಿದ್ದು ಗಾಬರಿಗೊಂಡಂತ ವಿದ್ಯಾರ್ಥಿಗಳು ಪಕ್ಕದಲ್ಲೇ ಇದ್ದಂತ ಅಂಗಡಿಯ ಒಳಗೆ ಹೋಗಿ ಪರಾರಿಯಾಗಿದ್ದಾರೆ.
ಕಾರು ಕಾಲುವೆಗೆ ಉರುಳಿ ಬಿದ್ದಿರುವಂತಹ ಘಟನೆ ರಾಯಚೂರಿನ ಮಸ್ಕಿ ಪಟ್ಟಣದ ಬಳಿ ತುಂಗಭದ್ರಾ ಕಾಲುವೆಯಲ್ಲಿ ಆಗಿದೆ. ವ್ಯಕ್ತಿಯೊಬ್ಬ ಕಾರು ತೊಳೆಯಲು ಕಾಲುವೆಯ ಇಳಿಜಾರಿನಲ್ಲಿ ನಿಲ್ಲಿಸಿ ಸ್ನಾನಕ್ಕೆ ತೆರಳಿದ್ದ. ಈ ವೇಳೆ ಕಾರು ಕಾಲುವೆಗೆ ಬಿದ್ದಿದ್ದು ಕಾರಿನ ಗಾಜು ಪುಡಿಪುಡಿಯಾಗಿದೆ. ಸದ್ಯ ಕ್ರೇನ್ ಮೂಲಕ ಕಾರನ್ನ ಹೊರತೆಗೆಯಲಾಗಿದೆ. ಬೆಂಗಳೂರಿನ ವಾಣಿವಿಲಾಸ್ ಆಸ್ಪತ್ರೆಯಲ್ಲಿ ಭಾರೀ ಅವ್ಯವಸ್ಥೆ ಕಂಡುಬಂದಿದೆ. ಆಸ್ಪತ್ರೆಯ ಸ್ಕ್ಯಾನರ್ ರೂಮ್ನಲ್ಲಿ ಬೀದಿ ನಾಯಿಗಳು ಓಡಾಡ್ತಿವೆ. ರಾತ್ರಿ ವೇಳೆ ವೈದ್ಯರು, ಸೆಕ್ಯೂರಿಟಿ ಇಲ್ಲದೆ ರೋಗಿಗಳು ಪರದಾಡ್ತಿದ್ದಾರೆ. ರಾತ್ರಿ ಸಮಯದಲ್ಲಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋಗಾಗಿದೆ. ಇನ್ನು ಹಸುಗೂಸುಗಳಿರುವಂತ ವಾರ್ಡ್ಗೆ ಬೀದಿ ನಾಯಿಗಳು ನುಗ್ಗುವಂತ ಆತಂಕ ಇದೆ. ಬ್ಲಡ್ ಬ್ಯಾಂಕ್ ಇರ್ಬೋದು, ಎಮರ್ಜೆನ್ಸಿ ಕೌಂಟರ್ನಲ್ಲಿ ಆಸ್ಪತ್ರೆ ಸಿಬ್ಬಂದಿ ಕೂಡ ಯಾರ್ಯಾರು ಇರಲ್ಲ. ರಾತ್ರಿ ವೇಳೆ ರೋಗಿಗಳು ಎಮರ್ಜೆನ್ಸಿ ಕೌಂಟರ್ ಬಳಿ ಗಂಟೆಗಟ್ಟಲೆ ಕಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. 15ಕ್ಕೂ ಹೆಚ್ಚು ಬೈಕ್ ಜೊತೆಗೆ ತರಕಾರಿ ಅಂಗಡಿಯೊಂದು ಬೆಂಕಿಗೆ ಆಹುತಿಯಾಗಿರುವಂತಹ ಘಟನೆ ಬೆಂಗಳೂರಿನ ಹಲಸೂರು ಮಾರುಕಟ್ಟೆಯಲ್ಲಿ ನಡೆದಿದೆ. ಇವತ್ತು ಮುಂಜಾನೆ 3 ಗಂಟೆಯ ಸುಮಾರಿಗೆ ಅಗ್ನಿ ಅವಘಡ ಸಂಭವಿಸಿದ್ದು, ಯಾರೋ ಉದ್ದೇಶಪೂರ್ವಕವಾಗಿ ಈ ಕೃತ್ಯವನ್ನ ಮಾಡಿದ್ದಾರೆ ಅಂತ ಸ್ಥಳೀಯರು ಆರೋಪವನ್ನ ಮಾಡಿದ್ದಾರೆ. ಘಟನಾ ಸಂಬಂಧ ಹಲಸೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮೈಸೂರಿನಲ್ಲಿ ಡ್ರಗ್ಸ್ ತಯಾರಿಕಾ ಘಟಕ ಪತ್ತೆ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ಪೊಲೀಸರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಪೊಲೀಸ್ ಕಮಿಷನರ್ ಸೀಮಾ ಲಾಟ್ಕರ್ ಖುದ್ದು ಫೀಲ್ಡ್ಗಿಳಿದು ಮೈಸೂರು ನಗರದಾದ್ಯಂತ ದಿಢೀರ್ ಕಾರ್ಯಾಚರಣೆಯನ್ನು ನಡೆಸಿದರು. ನಿನ್ನೆ ರಾತ್ರಿ ಮಂಡಿ ಮೊಹಲ್ಲಾ ಪೊಲೀಸ್ ಕಮಿಷನರ್ ಇಂದ ಕಾರ್ಯಾಚರಣೆ ನಡೆಸಿ 26 ಮಂದಿ ಗಾಂಜಾ ವ್ಯಸನಿಗಳನ್ನ ಪತ್ತೆ ಹಚ್ಚಿದ್ರು. ಜೊತೆಗೆ ಓರ್ವ ಗಾಂಜಾ ಮಾರಾಟಗಾರನನ್ನ ವಶಕ್ಕೆ ಪಡೆದಿದ್ದು 59 ಗೋದಾಮು, ಹಾಸ್ಟೆಲ್ಗಳು ಸೇರಿ ಹಲವೆಡೆ ತಪಾಸಣೆಯನ್ನು ನಡೆಸಿದ್ದಾರೆ. ಮಹಿಳೆಯನ್ನ ಕೊಲೆ ಮಾಡಿ ಅಡಿಕೆ ಟ್ರಂಚ್ನಲ್ಲಿ ಹೂತಿಟ್ಟಿದ್ದ ಘಟನೆ ತುಮಕೂರಿನ ಮುದ್ದರಾಮಯ್ಯನ ಪಾಳ್ಯದಲ್ಲಿ ನಡೆದಿದೆ. ಸಿದ್ದಗಂಗಮ್ಮ ಮೃತ ಮಹಿಳೆ ನಂಜುಂಡಪ್ಪ ಎಂಬಾತನೊಂದಿಗೆ ಸಿದ್ದಗಂಗಮ್ಮನಿಗೆ ಅಕ್ರಮ ಸಂಬಂಧ ಆಯಿತು. ಕಳೆದ ಮಂಗಳವಾರ ಇಬ್ಬರ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಶುರುವಾದಂತಹ ಜಗಳ ಕೊಲೆಯಲ ಅಂತ್ಯವಾಗಿದೆ. ಸಿದ್ದಗಂಗಮ್ಮಳನ್ನ ಕೊಲೆ ಮಾಡಿ ನಂಜುಂಡಪ್ಪ ಹೂತು ಹಾಕಿದ್ದ. ತಾಯಿ ಸಿದ್ದಗಂಗಮ್ಮ ಕಾಣೆಯಾಗಿರುವುದಾಗಿ ಪುತ್ರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದ. ಪ್ರಕರಣ ದಾಖಲಿಸಿಕೊಂಡಂತಹ ಕೊರಟಗೆರೆಯ ಪೊಲೀಸರು ಆರೋಪಿಯ ವಿಚಾರಣೆ ನಡೆಸಿದಾಗ ಕೃತ್ಯ ಬೆಳಕಿಗೆ ಬಂದಿದೆ. ತನಗೆ ಮದುವೆ ಮಾಡಲಿಲ್ಲ ಅಂತ ಅಣ್ಣನ ಮಕ್ಕಳನ್ನೇ ತಮ್ಮ ಕೊಲೆ ಮಾಡಿರುವಂತಹ ಘಟನೆ ಬೆಂಗಳೂರಿನ ಕಮ್ಮಸಂದ್ರದಲ್ಲಿ ನಡೆದಿದೆ. ಚಾಂದಪಾಷ ಎನ್ನುವವರ ಕುಟುಂಬ ಬೆಂಗಳೂರಿನಲ್ಲಿ ಗಾರೆ ಕೆಲಸ ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇತ್ತು. ಅಣ್ಣನ ಮನೆಯಲ್ಲಿ ಹಂತಕ ಕಾಸಿಂ ವಾಸವಿದ್ದ. ನನಗ ಅಣ್ಣ ಮದುವೆ ಮಾಡಲಿಲ್ಲ ಅನ್ನುವಂತ ಕಾರಣಕ್ಕೆ ಅಣ್ಣನ ಮೂವರು ಮಕ್ಕಳಿಗೆ ಕಲ್ಲು ಒಡೆಯುವಂತ ಸುತ್ತಿಗೆಯಿಂದ ಹೊಡೆದಿದ್ದಾನೆ. ಘಟನೆಯಲ್ಲಿ ಇಬ್ಬರು ಮಕ್ಕಳು ಮೃತಪಟ್ಟಿದ್ದು, ಮತ್ತೋರ್ವ ಬಾಲಕನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇಬ್ಬರು ಮಕ್ಕಳನ್ನ ಕಳೆದುಕೊಂಡಂತ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ.
ಆತನ ಉಳ್ದನ ಸಾಕು ಸರ್, ಆತನ ಕಮ್ಮಿ ಮಾಡ್ತೀವಿ ಸಾಕು.
ಬೇಡ ಅಂತ ಅಮ್ಮು, ಅಮ್ಮ, ಮೇರಾ ಏಕ್ ಬೇಟಾ ಕ್ಯಾ ಗೆ ಅಮ್ಮ.
ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಮತ್ತೆ ಗುಡುಗಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, 11 ವರ್ಷಗಳಿಂದ ಇಡೀ ದೇಶದ ಜನರನ್ನ ಮೋದಿ ಮೂರ್ಖರನ್ನಾಗಿ ಮಾಡ್ತಿದ್ದಾರೆ. 90 ದೇಶ ಒಳಗೊಂಡಂತೆ 180 ಬಾರಿ ಮೋದಿ ವಿದೇಶ ಪ್ರಯಾಣವನ್ನ ಮಾಡಿದ್ದಾರೆ. ಪಾರ್ಲಿಮೆಂಟ್ ಸೆಷನ್ ನಡಿಬೇಕಾದ್ರೆ ವಿದೇಶ ಪ್ರವಾಸ ಯಾಕೆ ಮಾಡಬೇಕು? ಸದನದಲ್ಲಿದ್ದು ಉತ್ತರವನ್ನ ಕೊಡಬಾರ್ದಾ? ಮೋದಿ ಸಾಹೇಬ್ರನ್ನ ಯಾರು ಪ್ರಶ್ನಿಸಬಾರ್ದ? ಬಿಜೆಪಿ ವಿರುದ್ಧ ಮಾತನಾಡಬಾರ್ದು ಅಷ್ಟೇ ಅಂತ ಮೋದಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ಗುಡುಗಿದ್ರು.
ಈಗ ಈ ಅನ್ಆರ್ಗನೈಸ್ ಸೆಕ್ಟರ್ ಇರ್ತಕ್ಕಂಥ 91 ಸೆಕ್ಟರ್ ಜನಕ್ಕೆ ನಾವಿವತ್ತು ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆ ಎಲ್ಲ ಮುಖಂಡರುಗಳು, ವಿಶೇಷವಾಗಿ ನಮ್ಮ ಸತೀಶ್ ಜಾರಕಿಹೊಳಿ ಅಣ್ಣನವರ ನೇತೃತ್ವದಲ್ಲಿ ಲಕ್ಷ್ಮೀ ಹೆಬ್ಬಾಳ್ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ಶಾಸಕರು, ಎಲ್ಲ ಸಂಸದರು, ಎಲ್ಲ.
ಚಿಕ್ಕಬಳ್ಳಾಪುರದಲ್ಲಿ ಮಾಜಿ ಸೈನಿಕನ ಉಪವಾಸ ಸತ್ಯಾಗ್ರಹ ಮೂರನೇ ದಿನ ಕಾಲಿಟ್ಟಿದೆ. 2 ಹೆಕ್ಟೇರ್ ಜಮೀನ್ಗಾಗಿ 26 ವರ್ಷಗಳಿಂದ ಅಲೆದಾಡ್ತಿರುವಂತ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಪತ್ನಿಯೊಂದಿಗೆ ಚಿಂತಾಮಣಿ ತಾಲೂಕಿನ ಆಡಳಿತ ಕಚೇರಿಯ ಬಳಿ ಉಪವಾಸ ಕುಳಿತಿದ್ದಾರೆ. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಅಪಘಾತವೊಂದರಲ್ಲಿ ಕಾಲು ಕಳೆದುಕೊಂಡಿರ್ತಾರೆ ಶಿವಾನಂದ ರೆಡ್ಡಿ ಅವರು. ನಿವೃತ್ತಿಯ ವೇಳೆ 2 ಹೆಕ್ಟೇರ್ ಜಮೀನು ನೀಡುವಂತೆ ಸರ್ಕಾರಕ್ಕೆ ಪತ್ರವನ್ನ ಬರೆದಿದ್ರು. 26 ವರ್ಷಗಳಿಂದಲೂ ಕೂಡ ಮಾಜಿ ಯೋಧನ ಪತ್ರಕ್ಕೆ ಅಧಿಕಾರಿಗಳು ಕ್ಯಾರೆ ಎಂದಿಲ್ಲ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಸ್ಪಂದಿಸುವಂತೆ ಶಿವಾನಂದ ರೆಡ್ಡಿ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿದ್ದಾರೆ. ಹುಬ್ಬಳ್ಳಿಯ ದೇಶಪಾಂಡೆ ನಗರದಲ್ಲಿ ಮತ್ತೊಂದು ಸಿಲಿಂಡರ್ ಅವಘಡ ಸಂಭವಿಸಿದೆ. ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ಪಕ್ಕದ ಕೋಣೆಯೊಂದರಲ್ಲಿ ಈ ಘಟನೆ ನಡೆದಿದೆ. ಸಿಲಿಂಡರ್ ಲೀಕೇಜ್ನಿಂದ ಬೆಂಕಿ ಹೊತ್ಕೊಂಡಿತ್ತು. ತಕ್ಷಣ ಎಚ್ಚೆತ್ತುಕೊಂಡಂತ ಸ್ಥಳೀಯರು ಅದಾದ್ಮೇಲೆ ಅವರ ಮಾಹಿತಿಯ ಮೇರೆಗೆ ಅಗ್ನಿಶಾಮಕ ಸಿಬ್ಬಂದಿ ಬಂದು ಬೆಂಕಿಯನ್ನ ನಿಂದಿಸಿದ್ದಾರೆ. ನಿನ್ನೆಯಷ್ಟೇ ಸಿಲಿಂಡರ್ ದುರಂತದಲ್ಲಿ ಮಹಿಳೆಯೋರ್ವರು ಗಂಭೀರ ಗಾಯಗೊಂಡಿದ್ರು. ಇನ್ನು ಹುಬ್ಬಳ್ಳಿಯಲ್ಲಿ ಪದೇ ಪದೇ ಸಿಲಿಂಡರ್ ಅವಘಡಗಳು ಸಂಭವಿಸ್ತಾನೇ ಇದೆ.
ಅವತ್ ನೀವು ಇದು ಪೊಲೀಸ್ ಸ್ಟೇಷನ್ ಐತಲ್ಲ, ಅಲ್ಲೇ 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 ಅಲ್ಲೇ.
ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಬಾಳೆಹೊನ್ನೂರಲ್ಲಿ ಕಾಡಾನೆ ದಾಳಿಗೆ ಹಲವು ಜೀವಗಳು ಬಲಿಯಾಗಿವೆ. ಈ ಹಿನ್ನೆಲೆ ರೈತರು ಉಗ್ರ ಹೋರಾಟಕ್ಕೆ ಇಳಿಯುತ್ತಿದ್ದಂತೆ ಎಚ್ಚೆತ್ತುಕೊಂಡಿರುವಂತಹ ರಾಜ್ಯ ಸರ್ಕಾರ ಇವತ್ತು ಮಧ್ಯಾಹ್ನದಿಂದಲೇ ಕುಮ್ಕಿ ಆನೆಗಳನ್ನ ಬಳಸಿ ಕಾಡಾನೆ ಸೆರೆ ಹಿಡಿಯುವಂತಹ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಶಿವಮೊಗ್ಗದ ಸಕ್ರೆಬೈಲು ಬಿಡಾರದಿಂದ 4 ಆನೆಗಳು ಆಗಮಿಸಿದ್ವು. ಕೊಡಗು, ಮೈಸೂರು, ಶಿವಮೊಗ್ಗದಿಂದ ವೈದ್ಯರ ತಂಡದ ಜೊತೆಗೆ ಆನೆ ಸೆರೆ ಹಿಡಿಯೋದಕ್ಕೆ ಅರಣ್ಯ ಇಲಾಖೆ ಇನ್ನು ಎಟಿಎಫ್ ಸಿಬ್ಬಂದಿ ರೆಡಿಯಾಗಿದ್ದಾರೆ. ತಕ್ಷಣ ಆನೆಯನ್ನ ಸೆರೆ ಹಿಡಿಯೋದಕ್ಕೆ ಮುಂದಾಗ್ತೀವಿ ಅನ್ನೋದಕ್ಕೂ ಈಗ ಡಿಸಿ ಕೂಡ ಭರವಸೆ ಕೊಟ್ಟಿದ್ದಾರೆ.
ಸೆಕೆಂಡ್ ಎರಡನೇ ಆನೆ, ಮೂರನೇ ಆನೆ, ನಾಲ್ಕನೇ ಆನೆ, ನಿಯರ್ ಟು ಮುಡುಬ.
ಕಳೆದ 5 ವರ್ಷಗಳಿಂದ ಸತತವಾಗಿ ಮನವಿ ಮಾಡಿದ್ರು 4 ಚಕ್ರದ ಸ್ಕೂಟಿಯನ್ನ ನೀಡಲಿಲ್ಲ ಅಂತ ವಿಶೇಷ ಚೇತನ ವ್ಯಕ್ತಿಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿರುವಂತಹ ಘಟನೆ ರಾಯಚೂರಿನಲ್ಲಿ ನಡೆದಿದೆ. ಜಿಲ್ಲೆಯ ದೇವಸಗೂರು ಲೇಬರ್ ಕಾಲೋನಿ ಗ್ರಾಮದ ನಿವಾಸಿ ಶಫಿ ಆರ್ಟಿಪಿಎಸ್ ವಿದ್ಯುತ್ ಉತ್ಪಾದನಾ ಕ್ಯಾಂಟೀನ್ನಲ್ಲಿ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದು, 5 ವರ್ಷಗಳಿಂದ ಎಷ್ಟೇ ಮನವಿ ಸಲ್ಲಿಸಿದ್ರೂ ಕೂಡ ಸ್ಕೂಟಿ ನೀಡದ ಕಾರಣ ನೀರಿನ ಓವರ್ ಹೆಡ್ ಟ್ಯಾಂಕರ್ ಏರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಇನ್ನು ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಶಕ್ತಿನಗರ ಪೊಲೀಸರು ಹಾಗೂ ಸ್ಥಳೀಯ ಅಧಿಕಾರಿಗಳು ಶಫಿಯನ್ನ ಮನವೊಲಿಸಿ ಬಹಳಷ್ಟು ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಸಾಲಬಾಧೆ ತಾಳಲಾರದೆ ರೈತ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಬಳ್ಳಾರಿ ತಾಲೂಕಿನ ಸಂಗನಕಲ್ಲು ಗ್ರಾಮದಲ್ಲಾಗಿದೆ. ಹಲವು ಬ್ಯಾಂಕ್ಗಳು ಸೇರಿದಂತೆ ಇತರರ ಬಳಿ ಸುಮಾರು 7ರಿಂದ 10 ಲಕ್ಷ ರೂಪಾಯಿ ಸಾಲವನ್ನು ಮಾಡಿಕೊಂಡಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಕ್ರಿಮಿನಾಶಕವನ್ನ ಸೇವಿಸಿ 55 ವರ್ಷದ ವೀರಾರೆಡ್ಡಿ ಎನ್ನುವಂತ ರೈತ ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಕಳೆದ 5-6 ವರ್ಷದಿಂದ ಬೆಳೆ ಕೈಕೊಟ್ಟ ಕಾರಣ ಮನನೊಂದು ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಶಂಕೆ ಈಗ ವ್ಯಕ್ತವಾಗಿದೆ.
ದಲಿತ ಮಹಿಳೆಯ ಅಂತ್ಯಕ್ರಿಯೆಗೆ ಸವರ್ಣೀಯರ ಕುಟುಂಬ ಅಡ್ಡಿಪಡಿಸಿದ ಆರೋಪ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಆನಂದಕಲ್ ಗ್ರಾಮದಲ್ಲಿ ಕೇಳಿಬಂದಿದೆ. 35 ವರ್ಷದ ರಂಗಮ್ಮ ಅನಾರೋಗ್ಯದಿಂದ ಮೃತಪಟ್ಟಿದ್ರು. ರುದ್ರಭೂಮಿ ಜಾಗದ ಮಾಲೀಕರು ಸವರ್ಣೀಯ ಕುಟುಂಬದವರಾಗಿರುವುದರಿಂದ ಅಂತ್ಯಕ್ರಿಯೆಗೆ ಅಡ್ಡಿಪಡಿಸಿದ್ದಾರೆ. ಎರಡು ಕಡೆಯವರ ನಡುವೆ ಜಟಾಪಟಿ ನಡೆದಿದ್ದು, ದಲಿತ ಕುಟುಂಬಸ್ಥರ ಮೇಲೆ ಸವರ್ಣೀಯರ ಕಡೆಯಿಂದ ಹಲ್ಲೆಯ ಆರೋಪ ಕೂಡ ಕೇಳಿಬಂದಿದೆ. ಅಂತ್ಯಕ್ರಿಯೆಗೆ ಅವಕಾಶ ನೀಡಿದ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಕವಿತಾಳ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ.